ನಾ ಹೇಳಿದ್ದೆ ಹೋದ ಎಲೆಕ್ಷನ್ದಾಗ ಇನ್ನೊಂದು ಅವಧಿಗೆ ನರೇಂದ್ರ ಮೋದಿ ಅವ್ರಿಗೆ ಅವಕಾಶ, ಗಂಗಾವತಿ ಅವ್ರಿಗೆ ಹೇಳಿದ್ದೆ, ಇನ್ನೊಂದು ಅವಧಿಗೆ ಮೋದಿ ಅವ್ರಿಗೆ ಅವಕಾಶ ಕೊಡ್ರಿ, ಪಾಕಿಸ್ತಾನದಾಗೂ ಗಣಪತಿ ಕೊಡ್ತೀವಿ ಅಂತ ಹೇಳಿದ್ದೆ. ಈಗ ಪಾಕಿಸ್ತಾನ ಗಣಪತಿ ಕೊಡ್ಸ್ಲಾಕತ್ತಾರ ಅವರು, ಭಗವಾ ಜೆಂಡ ಹಿಡ್ಕೊಂಡು ಡ್ಯಾನ್ಸ್ ಮಾಡ್ಲಕತ್ತಾರ, ಏನ್ ಕಿತ್ಕೊಳಕತ್ತಾರ ಪಾಕಿಸ್ತಾನದವರು. ಅದಕ್ಕೆ ಬಂಧುಗಳೇ, ನಾವೆಲ್ಲ ಒಕ್ಕಟ್ಟಾಗಿ ಇವ್ರು ಏನ್ ಮಾಡ್ತಾರೆ ಮಾಡಿ, ಇನ್ನೂ ಎರಡು ಎರಡು ಅಡಿಸಿ ವರ್ಷ ಐತು ಅವ್ರು. ಎಷ್ಟು ಕೇಸ್ ಹಾಕ್ತಾರ, ನನ್ನ ಮ್ಯಾಗಂತೂ ಒಂದು ಎಪ್ಪತ್ತು ಕೇಸ್ ಹಾಕ್ಯಾರ, ಹಾಕಿರ್ತೀನಿ. ಇವತ್ತು ಹೆಂಗ ತಕೊಂಡಲ್ಲ, ಇಲ್ಲಿ ಎಲ್ಲಾರ ಮ್ಯಾಗೂ ಕೇಸ್ ಅದಾವ, ಇಲ್ಲೆಲ್ಲ ಇವು ಯಾವ ಸಾಚಾ ಗಿರಾಕಿಗಳಿಲ್ಲ. ನಮ್ ಕೈಗೆ ಎರಡ್ ಸಾವಿರ ಇಪ್ಪತ್ತೆಂಟಕ್ಕೆ ಬಂದ್ರೆ ಇವತ್ತು ಹೆಂಗ್ D K Shivakumar police station ಕಲ್ ಹೋಗದವ್ರು, ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ಚದವ್ರ ಕೇಸ್ಗಳನ್ನು ವಾಪಸ್ ತಂದ. ನಾವ್ ಯಾರ ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ಚೋಣಪ್ಪ ಹಿಂದೂಗಳು? ನಾವ್ ಯಾರ ಪೊಲೀಸರಿಗೆ ಮೈ ಕೈ ಮ್ಯಾಗ ಅವ್ರ ಮೈ ಮ್ಯಾಗ ಕೈ ಕೈ ಮಾಡಿವ? ಪೊಲೀಸರಿಗೆ ಏನ್ ಗೌರವ ಕೊಡೋರು ಯಾರು? ದೇಶದ ಸೈನಿಕರಿಗೆ ಗೌರವ ಕೊಡೋರು ಯಾರು? ನಮ್ಮ ಮ್ಯಾಗ ಯಾಕಪ್ಪ ಇವೆಲ್ಲ ನಾಟಕ? ನಾ ಮಾತ್ರ ನಮ್ ಸರ್ಕಾರ ಇಪ್ಪತ್ತೆಂಟರಾಗ ಬರ್ಲಿ, ಎಲ್ಲಾ ಹಿಂದೂಗಳ ಮ್ಯಾಗಿನ ಎಲ್ಲ ಕೇಸ್ ಕ್ಯಾನ್ಸಲ್, ಎಲ್ಲ ರದ್ದು ಮಾಡಿ. ಇನ್ನೊಂದ್ ಎರಡು ಎರಡು ವರ್ಷ ಇನ್ನೊಂದ್ ಸ್ವಲ್ಪ ಕೇಸ್ ಹಾಕೋರಿ, ನೀವೇನ್ ಹಾಕ್ಲಕ್ ಹೋಗ್ಬೇಡ್ರಿ. ನಾನೇ ಇದಿಲ್ಲ, ನನ್ ಮ್ಯಾಗ ಹಾಕೇ ಹಾಕ್ತಾರೆ ದಿನ. ಏನಾಗುದದ ಏನಾಗುದದ? ನಾವೇನ್ ತಪ್ಪು ಮಾತಾಡಿಯಪ್ಪ? ಈ ದೇಶನಾಗ ಪಾಕಿಸ್ತಾನ ಜಿಂದಾಬಾದ್ ಅನ್ನುವಂತ ತಾಯ್ಗಂಡ ನನ್ನ ಮಕ್ಕಳಿಗೆ ಏನೋ ಮಾಡ್ಲಾರ್ದವ್ರು ಭಾರತ್ ಮಾತಾ ಕಿ ಜೈ ಅನ್ನೋರ್ ಮ್ಯಾಗ ಕೇಸ್ ಹಾಕ್ತೀರಾ? ಹಾಕ್ರಿ, ಪಾಪ ಪೊಲೀಸರು ತಪ್ಪಿಲ್ಲ, ಅವ್ರು ಏನ್ ಮಾಡ್ಬೇಕು? ಫೋನ ಎಮ್ ಎಲ್ ಎ ಇವತ್ತೇನೋ ಯತ್ನಾಳ್ ಭಾಳ ಮಾತಾಡ್ತಾನ, ಏನ್ ಆಕ್ಷನ್ ಮಾಡ್ಲಕತ್ತಿ, ಏ ಡಿ ಎಸ್ ಪಿ ಏನ್ ಮಾಡ್ಲಕತ್ತಿ ಅನ್ಕೊಂಡ್ ಪಾಪ ಡಿ ಎಸ್ ಪಿ ಕೇಸ್ ಹಾಕ್ರಂಗ. ಸ್ವಯಂ ಕೇಸ್ ಅಂತದೇನೋ ಏನ್ರಿ ಅವರೇ, ಆ ಸ್ವಯಂ ಅವರೇ ನೋಡು, ಅನ್ನೋ ದಿನ ಪಾಕಿಸ್ತಾನ ಜಿಂದಾಬಾದ್ ಅನ್ನೋರಿಗೆ ಸ್ವಯಂ ಪ್ರೇರಿತ ಇಲ್ಲ. ನಾವೇನೂ ಇಲ್ಲ, ಎಲ್ಲಾರು ಹಿಂದೂಗಳು ಒಂದ್ ಹಾಕಿದ್ದು ಒಂದು ಕೇಸ್ ಆಗಲಿ. ಎಂತ ವೀರ್ ಸಾವರ್ಕರ್ ಅಂತ ಪುಣ್ಯಾತ್ಮ ಎರಡು ಸಲ ಕಾಳಪಣಿ ಆಯ್ತು ಬಂಧುಗಳೇ. ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಸ್ವಾತಂತ್ರ್ಯ ವೀರ್ ಸಾವರ್ಕರ್ ದಿನಾ ಹನ್ನೊಂದು ಪೌಂಡ್ ಎಣ್ಣೆ ತೆಗಿಬೇಕು, ಎತ್ತಿನ ಗಾಣಿಗೆ ಸುತ್ತಿದ್ರು.